ಇಪ್ಪತ್ತು ವರ್ಷದಿಂದ ಸಂಘ ಮಾಡಿರೋದು ಇದು. ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲರೂ ಕೊಡ್ತಾರಲ್ಲ, ಈಗ ಕಟ್ತೀವಲ್ಲ, ಈಗ ಸ್ಟೇಟ್ಮೆಂಟ್ ಕೊಡ್ಬೇಕು ತಾನೆ ಇವರು. ಸ್ಟೇಟ್ಮೆಂಟ್ ಕೊಡೋದಂಗ ಯಾರ್ದಿಂದ ಒಂದ್ ರೂಪಾಯಿನೂ ದುಡ್ಡು ಕಟ್ಟಲ್ಲ ನಾವು. ಮತ್ತೆ ಸರ್, ಬಾಯಿ ಮುಚ್ಚಿಸ್ಬೇಡಿ, ಕೇಳೋದಕ್ಕೆ ಉತ್ತರ ಹೇಳಿ. ನೀವು ಯಾಕೆ ಬಾಯಿ ಮುಚ್ಚಿಸ್ತೀರಾ? ಹಳೆ ಬುಕ್ ಎಲ್ಲಿದೆಯೋ ಗೊತ್ತಿಲ್ಲ. ನೀವು ಸ್ಟೇಟ್ಮೆಂಟ್ ತೆಗೀರಿ ಸರ್, ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗತ್ತಲ್ಲ.
ಬಡ್ಡಿ ಕಡಿಮೆ ಆಗತ್ತಮ್ಮ, ಎರಡೂವರೆ ಸಾವಿರ ಕಟ್ರಿ ಅನ್ನೋದಕ್ಕೆ ಎರಡೂವರೆ ಸಾವಿರ ಕಟ್ಟಿ, ಮತ್ತೆ ಇನ್ನು ಎಪ್ಪತ್ತೆರಡು ಸಾವಿರ ಎಕ್ಸ್ಟ್ರಾ ಐತಿ ಈ ಸಾಲ.
ಇಪ್ಪತ್ತು ವರ್ಷದ ನಮ್ದು ಸ್ಟೇಟ್ಮೆಂಟ್ ಲೆಕ್ಕ ಕೊಡಿ ನಮಗೆ ಫಸ್ಟ್. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಕಟ್ತೀವಿ, ದುಡ್ಡು ಕಟ್ಟಲ್ಲ ಅಂತಲ್ಲ. ಅದು ಎರಡು ಲಕ್ಷ ಸಾಲ ಆಯ್ತಲ್ಲ, ಇದೆಯಾ ಅದು ಎಪ್ಪತ್ತೆರಡು ಸಾವಿರ ಎಕ್ಸ್ಟ್ರಾ ಹಾಕಿದಿರಲ್ಲ ಅದು?
ಪುಸ್ತಕ ಕೊಟ್ಟ ನಾನು ಹೇಳ್ತೀನಿ.
ಬ್ಯಾಂಕ್ ಇಂದ ಸಾಲ ಕೊಟ್ಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇರ್ಬೇಕು ತಾನೆ. R B I licence, passbook, statement ಅಷ್ಟು ಕೊಡಿ ಸರ್.
ಒಂದು ಎರಡ್ ಸಾಲ ಇತ್ತು, ಒಂದೇ ಸಾಲ ಮಾಡಿ ಸಾವಿರದ ಆರ್ನೂರು ರೂಪಾಯಿ ದುಡ್ಡು ಕಟ್ಟಿದ್ದೆ, ಎರಡೂವರೆ ಸಾವಿರ ಕಟ್ಟಕಂತ ಅವರೇ ಹೇಳಿದ್ದು.
ಸರ್, ಆಫೀಸ್ ಓಪನ್ ಆಗಿಂದ ಮುಂಚೆ ನೀವು ಬೆಳಿಗ್ಗೆ ಏಳು ಗಂಟೆಗೆ ಬಂದ್ಬಿಟ್ರೆ ಹೆಂಗೆ ಸರ್? ಆಫೀಸ್ ಓಪನ್ ಮಾಡ್ಕೊಂಡೇ ಬರ್ಬೋದಾ ಇಲ್ಲಿ ಎಲ್ಲ ಸ್ಟೇಟ್ಮೆಂಟ್ ತಕೊಂಡು? ಸರ್, ನೀವು ಏಳು ಗಂಟೆಗೆ ಬರ್ಬೋದಾ ಸರ್? ನೀವು ಏಳು ಗಂಟೆ ಆರು ಗಂಟೆಗೆ ಬಂದೆಲ್ಲ ಜನಗಳಿಗೆ ಎಬ್ಬರಿಸ್ಬೋದಾ ನೀವು? ರೂಲ್ಸ್ ಪ್ರಕಾರ ಮಾಡ್ಬೋದಾ ಸರ್ ನೀವು? ಮಾಡ್ಬೋದಾ? ನಾನು ಮಾರ್ಚಲ್ಲಿ ಕಾರ್ಡ್ ಮಾಡ್ಸಿರೋದು ಮೇನಲ್ಲಿ ಕೊಡ್ಬೇಕಲ್ವಾ? ನನಗೆ ಕೊಟ್ಟಿರೋದಕ್ಕೆ ಡಿಸೆಂಬರ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ಬೆಳಿಗ್ಗೆ ಆರು ಗಂಟೆಗೆ ಬಂದು ಜನಗಳಿಗೆ ಎಬ್ಬರ್ಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದಲ್ಲ, ಅವೆಲ್ಲ ಮಾಡ್ಸಕ್ಕಾಗಲ್ಲ.
ಹೇಳಿದಿರಾ? ಆಮೇಲೆ ಸರಿ ಕೇಳ್ರಿ ಅಂತ ನಾನ್ ಕೇಳೋಣ ಅಂತ ಬಂದು ಕೇಳಿದೀವಿ. ಈಗ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಾವು ಕಟ್ಕೊಂಡು ಹೋಗ್ತೀವಿ, ಅದ್ರಾಗ ಏನೈತಿ?
ಅದನ್ನ ಹೇಳಿಲ್ಲ ನಾನು.
ಅಷ್ಟೇ. ನಾವೇನಾರ ಮಾತಾಡಿದ್ವಿ ನಿಮಗೆ?
ಸ್ಟೇಟ್ಮೆಂಟ್ ಕೊಟ್ಮೇಲೆ ಕಟ್ಟನ್ ಬಿಡ್ರಿ, ಮುಂದಿನ ವಾರದಿಂದ ಕಟ್ಟೋದು ಬೇಡ.
ಕೊಟ್ಟಿ ಲೆಕ್ಕ ನೋಡ್ಕೊಂಡ್ ಕಟ್ಕೊಂಡು ಹೋದ್, ಅದೇ ಇಸ್ಕೊಂಡ್ ತಿಂದೇನ್ ಕಟ್ಟಕ್ಕಾಗಲ್ಲ ಅಂತ ಹೇಳಕತ್ತ.
ಹದಿನೇಳು ಸಾವಿರ ಎಂಟ್ರಿ ಆಗಿತ್ತು, ಮತ್ತಿನ್ನ ಎರಡು ವರ್ಷದ ಎಂಟ್ರಿ ಅಂದ್ರೆ ಹೆಂಗ್ ಹೇಳೋದು ಮೇಡಮ್?
ಏನಪ್ಪ?
ಮೈಕ್ರೋ ಬಜೆಟ್ ಇಂದು ಎರಡು ವರ್ಷ ಅಂದು ರಿನಿವಲ್ ಮಾಡಿದ್ರು.
ಒಂದ್ ವರ್ಷ ಹೇಳತಕ್ಕ ಕೇಳ್ರಿ.
ಹಾ.
ಜ್ಯೋತಿ
ಓ,
ಕೆಲದಿ ಭಾಯ್, ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಅವ್ರು ಸ್ಟೇಟ್ಮೆಂಟ್ ಕೊಡ್ತ ನಾವು ಕಟ್ತೀವಿ ಅಂತಿರೋದು.
ನಾವು ಸಾಲ
ನಮ್ಮ ಹತ್ರ ಮನೆ ಹತ್ರ ಯಾರಿಗೂ ನೀನ್ ಇವತ್ತಿನವರೆಗೂ ಕಳ್ಸಿಲ್ಲ. ಇದ್ದಿದ್ದು ಹೇಳ್ಬೇಕು.
ಇವ್ರು ಲೆಕ್ಕ ಕೊಡ್ತಿಲ್ವಲ್ಲ, ಸ್ಟೇಟ್ಮೆಂಟ್ ಕೊಡ್ತಿಲ್ವಲ್ಲ ಇವರು.
ಯಾರು ನಮ್ಮ ಹತ್ರ ತಗೊಂಡಿದ್ದಾರೆ. ನಮ್ಮ ಮನೆ ಹತ್ರ ಯಾರಿಗೂ ಬಿಟ್ಟಿಲ್ಲ ಅವ್ರು. ಅವ್ರಲ್ಲೇ ಅಲ್ಲೇ ಕಟ್ಕೊಂಡು ಹೋಗ್ತಿದ್ದಾರೆ. ಏನೊಂದು ಉಳಿತಾಯ ಮೂವತ್ತು ರೂಪಾಯಿ ನಾವು ಕಟ್ತಿದ್ದು ಬೇಡ ಕಣಮ್ಮ, ನಾವು ಕಟ್ಕೊಂತೀವಿ ಅಂತ ಅವ್ರು ಪ್ರೀತಿಯಿಂದ ಕಟ್ಕೊಂಡಿದ್ದಾರೆ. ಅದು ನಾವು ನಿಜ ಹೇಳ್ತೀವಿ.
ಈಗ ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲರೂ ಕೊಡ್ತಾರಲ್ಲ, ಈಗ ಕಟ್ತೀವಲ್ಲ, ಈಗ ಸ್ಟೇಟ್ಮೆಂಟ್ ಕೊಡ್ಬೇಕು ತಾನೆ ಇವರು.
ನೀವು ಸ್ಟೇಟ್ಮೆಂಟ್ ಕೊಟ್ಟು ಅದೇನು ಕ್ಲಿಯರ್ ಮಾಡ್ಕೊಡ್ರಿ ಸರ್.
ಇವ್ರು ಸ್ಟೇಟ್ಮೆಂಟ್ ಕೊಡೋದಂಗ ಯಾರ್ದಿಂದ ಒಂದ್ ರೂಪಾಯಿನೂ ದುಡ್ಡು ಕಟ್ಟಲ್ಲ ನಾವು. ಮತ್ತೆ
ಅವ್ರ ಗಂಟ್ ನಾವೇನ್ ತಿಂದಿಲ್ಲ, ನಮಗ್ ನಮಗ್ ಹೊಡಿತಾರೆ ನಮ್ಮ ಯಜಮಾನ್ರು, ನೀನ್ ಯಾಕೆ ಕೊಡ್ಸಕ್ ಹೋಗಿದ್ದೆ ಅಂತ.
ಮೇಲ್ಗಡೆ ಸಾಲ.
ಸಾಲದ್ದು ಸರ್ ನೋಡಿ.
ಎರಡನೇದು ಸಾಲ.
ಹಾ, ಎರಡನೇದು ಸರ್.
ಎರಡನೇದು ಈ ಸಾಲಕ್ಕೆ ಇನ್ಸೂರೆನ್ಸ್.
ಇನ್ಸೂರೆನ್ಸ್.
ನಾಲ್ಕು ವರ್ಷಕ್ಕೆ.
ಹಾ, ಇನ್ಸೂರೆನ್ಸ್.
ನಾಲ್ಕು ವರ್ಷ ಎಷ್ಟು ಸರ್ ಇನ್ಸೂರೆನ್ಸ್ ಅದು?
ಎರಡು ಲಕ್ಷಕ್ಕೆ.
ಎರಡು ಲಕ್ಷಕ್ಕೆ ಐದು ಮತ್ತೆ ಎಲ್ I C.
ಹಾ, ಎಲ್ I C ಎಷ್ಟು ಸರ್? ಸಾವಿರದ ಏಳ್ನೂರ ನೂರ ಐವತ್ನಾಲ್ಕು. ಮತ್ತೆ ಕೆ- ಕೆ- ಕೆಳಗಡೆ ಸರ್?
ಇದು ಇದು ಎಲ್ I C, ಇದು ಎಲ್ I C.
ನೋಡಿ, ಎರಡು ಎಲ್ I C, ಎರಡು ಎಲ್ I C ಅಂದ್ರೆ ಸರ್. ಹಾ, ಹೇಳಿ ಸರ್.
ಎಷ್ಟನೇ ಇಸ್ವಿ ಇದು?
ಹ್ಮ್.
ಅಲ್ಲ.
ಸರ್, ಬಾಯಿ ಮುಚ್ಚಿಸ್ಬೇಡಿ, ಕೇಳೋದಕ್ಕೆ ಉತ್ತರ ಹೇಳಿ. ನೀವು ಯಾಕೆ ಬಾಯಿ ಮುಚ್ಚಿಸ್ತೀರಾ? ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ಪಾಪ.
ಇಲ್ಲ.
ಹಾ.
ಕೇಳ್ದಂಗೆ ಇಲ್ಲ.
ಅದಕ್ಕೆ ಸ್ಟೇಟ್ಮೆಂಟ್ ಕೊಡಿ.
ಇಪ್ಪತ್ತಾ? ಇದು ಇಪ್ಪತ್ಮೂರು.
ಇಪ್ಪತ್ಮೂರು, ಇಪ್ಪತ್ನಾಲ್ಕು.
ಏ,
ಹಾ.
ಅದೇ ಇದು ಎರಡು ಎರಡು ವರ್ಷದ ಎಲ್ I C ಆಗಿರುತ್ತೆ ರಿನ್ಯೂವಲ್. ಅದಕ್ಕೆ ನಾನು ಪುಸ್ತಕ ಕೊಡಿ, ಹಳೆ ಬುಕ್ ಕೊಡಿ ಅಂತ ಕೇಳಿ.
ಸರ್, ನೀವು ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಲ್ಲ ಸರ್.
ಅದಕ್ಕೆ
ಅಕ್ಕ ಹತ್ರ ಬಂದಿದೆ ಅಕ್ಕ, ಚೂರು ಈಗ ಕಟ್ಟಿ.
ಅಲ್ಲಿ ಗೊತ್ತಾಗ್ತೈತೆ.
ಎಲ್ I C madam.
ನಾನು ಅದಕ್ಕೆ- ಅದಕ್ಕೆ ಹೇಳಿದ್ನಲ್ಲ.
ಸ್ವಲ್ಪ ಕಟ್ಟಾಗಿಲ್ಲ.
ಏನು ಬರ್ರಮ್ಮ, ಅವ್ರ ಸ್ಟೇಟ್ಮೆಂಟ್ ತಂದಾಗ ಎಲ್ಲ ಅದ್ರಲ್ಲಿ ಇರೋದು. ಬರ್ರಮ್ಮ, ಕೇಳೋಣಂತೆ. ಯಾಕೆ ಸುಮ್ಮನೆ ಈಗ?
ಗೊತ್ತಾಗತ್ತೆ.
ಕೊಟ್ಟು ಕಟ್ಟಿಸ್ಕೊಳ್ರಿ.
ಹಾ, ಸ್ಟೇಟ್ಮೆಂಟ್ ಕೊಡೋ ತನಕ ಕಟ್ಟಲ್ಲ.
ತಗೊಂಬರ್ರಿ, ನಾ ಹಳೆ ಬುಕ್ ಕೊಡ್ತೀನಿ, ಲೆಕ್ಕ ಮಾಡಿ
ಜಿಯೋ.
ಕಸನ್ ಚಾಣು ಅಕ್ಕ.
ಮೂರ್ ತಿಂಗಳು.
ಸರ್, ಎಂಟ್ ಸಾವಿರ ಚಿಲ್ಲರೆ, ಹದಿನೇಳು ಸಾವಿರ ಐತೆ. ಗೋಬಿ ಬೇಕು ಬಜೆ घर में बांधे को पिसा कर दो ಈಗ.
ನೋಡ್, ಮೂರ್ ತಿಂಗಳಿಗೆ ಎಷ್ಟು ಬರುತ್ತೆ ನನಗೆ?
ದೇख राजू, कद्ದ ಬರ್ಲಿ ರಾಜು ಬಾಂಧೆ को पिसा. अब ದೊಡ್ಡ ಸರ್ ಆಗತ್ತ ಹದಿನೇಳು ಸಾವಿರ ಹೆಂಗೆ ಕೇಳ್ಕೊಂಡು ಕೇಳ್ಕೊಂಡು ಈಗ ಪೂರ ದಸ್ ಹಜಾರ್ ರೂಪಾಯಿ ದಿನ ನಾನು ಅಜಿ ಬಾಕಿ ಲೇಖೋ ಕರಂದಿ ಮಾತಾಡ್ತಾರೆ वो पिसा कर दे. ಎರಡೂವರೆ ಸಾವಿರ ನಾನು ಮತ್ತೆ ಏನು ಕಟ್ಟಿದೆ?
ಅದು ಹಳೆ ಸಾಲ ಇತ್ತಂದ್ರೆ ಇವ್ರು ಹೊಸ ಸಾಲ ತಗೊಂಡಿದ್ದಾರೆ. ಅದು ಹಳೆ ಸಾಲ
ಮತ್ತೆ ಸರಿ ಕರ್ಕೊಂಡ್ ಬಂದು ನೀವು ಒಂದೇ ಸಾಲ ಮಾಡಿದ್ರಿ.
ಮೇಡಮ್ Madam, bank passbook, P R K ಬಾಂಡಿಂದು.
Sir ಬಂದರೆ ಮಾತಾಡೋಣ.
ಲೆಕ್ಕ ಕೇಳ್ತೀನಿ ತಡಿ.
ಹೇಳ್ರಿ, ಲೆಕ್ಕ ಮಾತಾಡ್ರಿ.
ಕ್ಲಿಯರ್ ಆಗಿ ಲೆಕ್ಕ ಕೇಳ್ಕೊಳ್ರಿ ಫಸ್ಟ್.
ಒಂದ್ ಸ್ವಲ್ಪ ಹಳೆ ಬುಕ್ ಹಳೆ ಬುಕ್ ಕೊಟ್ಟರೆ ನಾನು ಏನ್ ಯಾವ್ದು ಅಮೌಂಟ್ ಅಂತ.
ಸರ್, ಬುಕ್ ಎಲ್ಲಿದೆಯೋ ಗೊತ್ತಿಲ್ಲ. ಹಳೆ ಏ ತಡೆಯಮ್ಮ ಒಂಚೂರು.
ಆರು ಗಂಟೆ ಕರ್ಕೊಂಡ್
ಹಳೆ ಬುಕ್ ಎಲ್ಲಿದೆಯೋ ಗೊತ್ತಿಲ್ಲ. ನೀವು ಸ್ಟೇಟ್ಮೆಂಟ್ ತೆಗೀರಿ ಸರ್, ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗತ್ತಲ್ಲ.
ಹುಡುಕ್ಬೇಕು ಸರ್.
ಸ್ಟೇಟ್ಮೆಂಟ್ ಕೊಡಿ ನನಗೆ, ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗತ್ತಲ್ಲ ಹಳೆ ಎಲ್ಲಿದೆ ಅಂತೇಳಿ. ನಿಮ್ಮಲ್ಲೇ ಇರುತ್ತಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಇರುತ್ತಲ್ಲ ಅದೆಲ್ಲ.
ಆ ಮನೇಲಿ ಇದ್ದಾಗ ಅಕ್ಕ ಸಾಹೇಬ್ರಿಗೆ ಕರ್ಕೊಂಡ್ ಬಂದು ಎರಡ್ ಸಾಲ ಆಯ್ತಲ್ಲ, ಒಂದೇ ಸಾಲ ಮಾಡಿ ಆ ಸಾವಿರದ ಆರ್ನೂರು ರೂಪಾಯಿ ಕಟ್ತಿದ್ದೆ. ಬಡ್ಡಿ ಕಡಿಮೆ ಆಗತ್ತಮ್ಮ, ಎರಡೂವರೆ ಸಾವಿರ ಕಟ್ರಿ ಅನ್ನೋದಕ್ಕೆ ಎರಡೂವರೆ ಸಾವಿರ ಕಟ್ಟೆ. ಮತ್ತೆ ಇನ್ನು ಎಪ್ಪತ್ತೆರಡು ಸಾವಿರ ಎಕ್ಸ್ಟ್ರಾ ಐತೆ ಈ ಸಾಲ.
ಹಳೆ ಬುಕ್ ಅಲ್ಲಿ ನೋಡ್ಕೊಂಡು ನೀವು ಹಳೆ ಬುಕ್ ತಗೊಂಬನ್ನಿ.
ಇಲ್ಲ, ಬುಕ್ ಇಲ್ಲ ರೀ ನೀವು. ಮೇಡಮ್, ಬುಕ್ ನಮ್ಮ ಹತ್ರ ಇಲ್ಲ. ನೀವು ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲ ಇರುತ್ತೆ.
ಹಳೆ ಬುಕ್ ಯಾಕೆ
ನೀವು ಅಲ್ಲಿ ಎಲ್ಲಿದೆ ಗೊತ್ತಿಲ್ಲ ರೀ. ನಾಲ್ಕೈದು ಹತ್ತು ಇಪ್ಪತ್ತು ವರ್ಷದಿಂದ ಸಂಘ ಮಾಡಿರೋದು ಇದು. ಇಪ್ಪತ್ತು ವರ್ಷದಿಂದ ಲೆಕ್ಕ ಕೊಡಿ ನನಗೆ.
ವರ್ಷದ್ದಲ್ಲ, ಈಗ
ಈಗ ಇಪ್ಪತ್ತು ವರ್ಷದ ಏನಿದೆ, ಇಪ್ಪತ್ತು ವರ್ಷದ ನಮ್ದು ಸ್ಟೇಟ್ಮೆಂಟ್ ಲೆಕ್ಕ ಕೊಡಿ ನಮಗೆ ಫಸ್ಟ್. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ಕಟ್ತೀವಿ, ದುಡ್ಡು ಕಟ್ಟಲ್ಲ ಅಂತಲ್ಲ, ಸ್ಟೇಟ್ಮೆಂಟ್ ಕೊಡಿ.
ಸರ್, ನಮ್ದು ಅದು ಎಪ್ಪತ್ತೆರಡು ಅಂದ್ರಲ್ಲ, ಅದು ಆದ್ಮೇಲೆ ಮತ್ತೆ ಯಾವ ಸಾಲ ಇದೆ?
ಬಟ್ಲಿ.
ಇದು ಸಂಪೂರ್ಣ ಸುರಕ್ಷೆ ಹೊಂದಿದೆ.
ಇಪ್ಪತ್ತು ವರ್ಷದ ಬುಕ್ ಇಟ್ಕೊಳಕ್ಕಾಗತ್ತೆ ಅಂದ್ರೆ ಇಪ್ಪತ್ತು ವರ್ಷದ ಬುಕ್ಕಿಂದ ಸ್ಟೇಟ್ಮೆಂಟ್ ಕೊಡ್ರಿ ಅಂತ ಕೇಳ್ತಿದೀವಿ ನಾವು.
ಕ್ಲಿಯರ್ ಆಗಿದೆ.
ಇಪ್ಪತ್ತು ವರ್ಷ.
ಹೋದನೇ ವರ್ಷ ಮೈಕ್ರೋ ಬಜೆಟ್
ಹಾ.
ಹಾ.
ಯಾವ್ದು ಇಪ್ಪತ್ತ್ ಮೂರದ್ದು ಇದು ಕ್ಲಿಯರ್ ಆಗಿದೆ, ಇದಿಲ್ಲ. ಮತ್ತೆ ಈ ವರ್ಷ ರಿನ್ಯೂವಲ್ ಆಗಿದೆ.
ಸರ್ ಎಷ್ಟು ಸರ್ ಮೈಕ್ರೋ ಬಜೆಟ್ ಅದು?
ಹತ್ತು ಸಾವಿರದ ಹನ್ನೆರಡು
ಸರ್ ಎಲ್ಲರದ್ದು ಎಂಟು ಸಾವಿರ ಬಂದಿದೆ.
ಏಜಿ ಮೇಲೆ ಕಣಮ್ಮ ಮಾಡೋದು.
ಎಂಟು ಸ್ವಲ್ಪ ಬಂದಿದೆಯಲ್ಲ, ಎಂಟು ಸ್ವಲ್ಪ ಹತ್ತು ವರ್ಷಕ್ಕೆ ಮಾಡಿರೋರು.
ಹಾ.
ಸರ್ ಮೈಕ್ರೋ ಬಜೆಟ್ ಮಾಡ್ತೀವಿ ಅಂತ ಹೇಳಿದ್ವಾ ಸರ್ ನಾವು?
ನಾವೇ ಮಾಡ್ಸಿದ್ದು ಅಣ್ಣ, ಮೈಕ್ರೋ ಬಜೆಟ್ ನಾವೇ.
ನೀವು ಮಾಡ್ದಲ್ಲಿ ಆಧಾರ್ ಕಾರ್ಡ್ ಕೊಡ್ದಲ್ಲಿ ನಿಮ್ಮ ಮಾಹಿತಿ ಕೊಡ್ದಲ್ಲಿ ಯಾರು ಮಾಡಲ್ಲ.
ಸರ್, ಮತ್ತೆ ಮತ್ತೆ?
ಇಲ್ಲಿ ಎರಡು ಲಕ್ಷ ಸಾಲ ತಗೊಂಡ ಮೇಲೆ ನಿಮ್ಮ ಮೈಕ್ರೋ ಬಜೆಟ್ ಮೇಲೆ ನೀವು ಸಾಲ ತಗೊಂಡಿರೋ.
ಆಯ್ತು, ಅದ್ ಎರಡು ಲಕ್ಷ ಸಾಲ ಆಯ್ತಲ್ಲ, ಇದ್ಯಾವುದು ಎಪ್ಪತ್ತೆರಡು ಸಾವಿರ ಎಕ್ಸ್ಟ್ರಾ ಹಾಕಿದಿರಲ್ಲ ಅದು?
ಅದನ್ನೇ ನಾನು ಹೇಳ್ತಿರೋದು, ಎಪ್ಪತ್ತೆರಡು ರೂಪಾಯಿ ಏನ್ ಪುಸ್ತಕ ಕೊಟ್ಟ ನಾನು ಹೇಳ್ತೀನಿ.
ಸರ್ ಸ್ಟೇಟ್ಮೆಂಟ್ ಬುಕ್ ಇಲ್ಲ ಸರ್, ಸ್ಟೇಟ್ಮೆಂಟ್ ಕೊಡಿ ಸರ್.
ಸ್ಟೇಟ್ಮೆಂಟ್ ಇದ್ರೆ ಗೊತ್ತಾಗಲ್ಲ, ಹಳೆ ಬುಕ್ ಅಲ್ಲಿ ಕೊಟ್ಟೆ.
ಅಲ್ಲ, ನಿಮ್ ಸ್ಟೇಟ್ಮೆಂಟ್ ಕೊಡಿ. ಬ್ಯಾಂಕ್ ಅಲ್ಲ ಸರ್, ಬ್ಯಾಂಕ್ ಇಂದ ಸಾಲ ಕೊಟ್ಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇರ್ಬೇಕು ತಾನೆ.
ಇಲ್ಲಿ ಕೇಳಿ, ಇವಾಗ ಒಂದ್ ಸೆಕೆಂಡ್ ನಾ ಮಾತಾಡ್ತೀನಿ. ಇವಾಗ ಕೆಲವೊಂದು ಕಂತು ಬಾಕಿ ಮಾಡಿರ್ತಾರೆ.
ಹಾ.
ಸರಿ, ಇವಾಗ ಉದಾಹರಣೆ, ಇವಾಗ ನೀವು ಕಂತು ಬಾಕಿ ಮಾಡ್ತೀರಾ, ಇವಾಗ ಸರ್ ನೀವು ಕಂತು ಆಗಲ್ಲ, ನೀವು ಕಂತು ಕಮ್ಮಿ ಮಾಡ್ಕೊಡಿ ಅಂದೆಲ್ಲ ಮಾಡ್ತೀರಿ. ಇವಾಗ ಎರಡು ಲಕ್ಷ
ಸರ್ ಕಮ್ಮಿ ಬೇಡ, ತಿಂಗಳಿಗೆ ಒಂದ್ಸತಿ ನಾವು ಕಟ್ಕೊಳ್ತೀವಿ ನಮಗೆ.
ನಿಮಿಷ ಬರ್ರಿ.
ತಿಂಗಳಿಗೆ ಒಂದ್ಸತಿ ನಾವು ಕಟ್ಕೊಳ್ತೀವಿ, ನೀವು ನಮಗೆ ಒಂಚೂರು ಇಟ್ಕೊಡಿ R B I licence, ಪಾಸ್ಬುಕ್, ಸ್ಟೇಟ್ಮೆಂಟ್ ಅಷ್ಟು ಕೊಡಿ ಸರ್.
ಎರಡು ಲಕ್ಷ ಸಾಲ ತಗೊಂಡ್ರಲ್ಲ, ನೀವು ಒಂದು ವರ್ಷ ಆಯ್ತು. ಮೂರು ತಿಂಗಳು ಕಟ್ಟಿರಲ್ಲ ಅವಾಗ ನೀವು.
ಮೇಡಮ್ ಜೋರಾಗಿ ಕೂಗಾಡ್ತಾ ಹೇಳಿ ಮೇಡಮ್, ಈಗ ಮಾತಾಡಿ ಮೇಡಮ್.
ಸರ್ ಒಂದೇ ಸತಿ ಕಟ್ಟಕ್ಕಾಗಲ್ಲ, ಮುಂದೆ
ಅಲ್ಲ, ಬಂದ್ ಸುಮ್ನೆ ಬೆಳೆ ಬೆಳಿಗ್ಗೆನೆ ಬಂದ್ ತಲೆ ತಿಂತೀರಲ್ಲ, ಈಗ ಹೇಳ್ರಿ ನೀವು.
ನಾನ್ ನಿಮ್ಮ ಹತ್ರ ಬಂದಿಲ್ಲ ನಾನು.
ಈಗ ಸಂಘ ಸಂಘಕ್ಕೆ ಬಂದಿರಲ್ಲ, ನಾವು ಕೊಟ್ರೆ ತಾನೇ ಸಂಘಕ್ಕೆ ದುಡ್ಡು ಕಟ್ಟೋದು.
ನಿಮಗೆ ಐಡಿ ಹೊಡೆದ್ರೆ ಗೊತ್ತಾಗಲ್ಲ ಸರ್, ಗೊತ್ತಾಗಲ್ಲ.
ನನ್ನ ಟ್ಯಾಬ್ ಅಲ್ಲಿ ಖಂಡಿತ ಗೊತ್ತಾಗಲ್ಲ ಇದು.
ಗೊತ್ತಾಗಲ್ಲ ಅಂದ್ರೆ ನಮಗೆ
ಸರ್ ಮೇಡಮ್ ಕರ್ಕೊಂಡ್ ಬಂದು ಎರಡ್ ಸಾಲ ಇತ್ತು, ಒಂದೇ ಸಾಲ ಮಾಡಿ ಸಾವಿರದ ಆರ್ನೂರು ರೂಪಾಯಿ ದುಡ್ಡು ಕಟ್ಟಿದ್ದೆ, ಎರಡೂವರೆ ಸಾವಿರ ಕಟ್ಟಕಂತ ಅವ್ರು ಹೇಳಿದ್ದು. ಅವರಿಗೆ ಕೇಳಿ ಬೇಕಾದ್ರೆ.
ಸರ್ ಕಟ್ತಾರೆ, ನೀವು ಸರಿಯಾಗಿ ನೀವು ಕೊಡ್ರಿ ಸರ್ ಅದು.
ಅಯ್ಯೋ, ಕೊಡ್ರಮ್ಮ, ಇದರಿಂದ ಬುಕ್.
ನೋಡಮ್ಮ, ನಾವು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ನಮಗೆ ಸ್ಟೇಟ್ಮೆಂಟ್ ಕೊಡ್ಲಿ ಇವರು. ಸ್ಟೇಟ್ಮೆಂಟ್ ಅಲ್ಲಿ ಇರುತ್ತಲ್ಲ ಸರ್. ಏನ್ ನೀವು ಮಾತಾಡ್ಬೇಡ ತಡೆಯಮ್ಮ. ಸರ್ ನೀವು ಬ್ಯಾಂಕಿಂದ ಅಲ್ವಾ ಸರ್? ಯಾವ ಬ್ಯಾಂಕಿಂದ ಸರ್?
ಸಾಲ ಎಷ್ಟು? ಏಳ್ ಸಾಲ ಆದ್ರೆ ಎರಡೂವರೆ ಸಾವಿರ ಕಟ್ಟಕ್ಕೆ ಹೇಳಿದ್ದಾರೆ.
ಸರ್ ಯಾವ ಬ್ಯಾಂಕಿಂದ ಕೊಟ್ಟಿರೋ ಸರ್ ಸಾಲ ನೀವು?
ಕೊಡ್ತಿದ್ದು ನೀವು.
ಮುಟ್ಸಿಲ್ಲ ಇವ್ರು.
ಅದು ಕಟ್ಕೊಂಡು ಕೆಲವೊಂದು ಇವಾಗ
ಕಟ್ಕೊಂಡು ಹೋಗ್ತೀವಿ.
ಆಮೇಲೆ ಒಂದೇ ಸಾಲ ಮಾಡಿ ಎರಡೂವರೆ ಸಾವಿರ ಹೇಳಿದ್ದು.
ಬಂದಿದೆ ಇದು.
ಕೆಲವೊಂದು ಮುಚ್ಚಿರಲ್ಲ, ಮುಚ್ತಲೇ ಕೊಟ್ಟಿರ್ತಾರೆ.
ಸರ್, ಒಂದೇ ಸಾಲ
ಇವಾಗ ಯಾಕೆಂದ್ರೆ ಇವಾಗ ಏನ್ ಮಾಡ್ತಾರೆ ಗೊತ್ತಾ, ಇವಾಗ ಸಾಲ ಬರ್ಸಿರ್ತಾರೆ, ಅವ್ರು ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಕಟ್ಟಿರಲ್ಲ, ಫಿಫ್ಟಿ ಪರ್ಸೆಂಟ್ ಅಮೌಂಟ್ ಆಗಿರ್ಬೇಕು ಸರಿನಾ. ಇವಾಗ ಒಂದು ಲಕ್ಷ ಸಾಲ ತಗೊಂತಾರೆ, ಒಂದು ಲಕ್ಷ ಒಂದು ಲಕ್ಷಕ್ಕೆ ಐವತ್ತು ರೂಪಾಯಿ ಸಾಲ ಕಟ್ಟಿರ್ಬೇಕು. ಇವಾಗ ಏನ್ ಮಾಡ್ತಾರೆ, ಲೋನ್ ಬೇಕಂತ ಬರ್ಸ್ಬಿಡ್ತೀನಿ, ಅರವತ್ತು ರೂಪಾಯಿ ಸಾಲ ಇರ್ತೈತೆ, ಲೋನ್ ಎಂಟಿ ಒಳಗೆ ಬಂದಿರ್ತಾರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಆಗದೆ ಟ್ಯಾಲೆಂಟಿ ಬಿಡಲ್ಲ. ಟ್ಯಾಲೆಂಟಿ ಬಿಡದೆ ಏನ್ ಮಾಡ್ತಾರೆ, ಆಯ್ತು ನೀವು ವಾರ ಬೇಕಾದ್ರೆ ಈ ವಾರ ಪೂರ್ತಿ ಕಟ್ಕೊಳ್ಳಿ, ಅಮೌಂಟ್ ಬಂದ ನಂತರ ಕಟ್ಟಿ ಅಂತ ಹೇಳಿರ್ತಾರೆ. ಅಮೌಂಟ್ ಬಂದ ನಂತರ ಕಟ್ಟಿ ಪೂರ್ತಿ ಲೋನ್ ಹಾಕೊಟ್ಟು ಕಟ್ಟಿ ಅಂತ ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಎಲ್ಲ ಅಮೌಂಟ್ ಹೆಂಗ್ ಬರ್ತಲ್ಲ ಬಂದ್ ಕೊಟ್ಟು ಇಲ್ಲ ಎರಡು ಒಟ್ಟಿಗೆ ಕಟ್ಕೊಂಡು ಹೋಗ್ತೀನಿ ಬಿಡಿ ಮೇಡಮ್.
ಸ್ಟೇಟ್ಮೆಂಟ್ ಅಲ್ಲಿ ತೆಗೀರಿ ಸರ್, ಸ್ಟೇಟ್ಮೆಂಟ್ ಸಿಗತ್ತಲ್ಲ.
ಹದಿನೈದು ದಿನ ಬಿಟ್ಟು ಬಂದು ಎರಡು ಸಾಲ
ಗುರುಗಳೇ ಈ ಕಡೆ ಕೇಳಿ, ಹಲೋ ಹಲೋ ಸರ್, ಈ ಕಡೆ ಮುಖ ನೋಡಿ, ಸ್ಟೇಟ್ಮೆಂಟ್ ಅಲ್ಲಿ ಸಿಗ್ಬೋದಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಸಿಗ್ಬೋದಲ್ವಾ? ನೀವು ಸಾಲ ಕೊಟ್ಟಿರೋ ಬ್ಯಾಂಕಿಂದ ತಾನೆ?
ಯಾಕೆಂದ್ರೆ ಸ್ಟೇಟ್ಮೆಂಟ್ ಸಿಗುತ್ತೆ, ಲೋನ್ ಪ್ರೀ ಕ್ಲೋಸ್ ಮಾಡಿದ್ರು ರೀಸೆಟ್ ಮಾಡಿದ್ರು ಸಿಗಲ್ಲ ಅಲ್ಲಿ ಬ್ಯಾಂಕ್ ಅಲ್ಲಿ.
ಅಲ್ಲ ಸರ್, ಇದು ಏನಾಗಿದೆ, ನಮಗೆ ಸಾಲ ಕೊಟ್ಟಾಗ ಬ್ಯಾಂಕ್
ಎರಡ್ ಸಾಲಿಂದ ಒಂದೇ ಸಾಲ ಮಾಡಿ ನನಗೆ ಎರಡೂವರೆ ಸಾವಿರ ಕಟ್ಲಿಕ್ಕೆ ಅಂತ ಹೇಳಿದ್ದು.
ಅಮೌಂಟ್ ಯಾವ್ದಂತ ಹೇಳಿ ಸರ್.
ನಾನು ಹೇಳ್ತೀನಿ, ಯಾಕೆ ನಮ್ ಆಫೀಸ್ ಓಪನ್ ಆಗಿರ್ಬೇಕಾದ್ರೆ ಆಫೀಸ್ ಒಂಬತ್ತು ಆಫೀಸ್ ಓಪನ್ ಅಂತ ಹೇಳ್ತೀನಿ ನಾನು.
ಸರ್ ಲತಾಬಾಯಿ
ಸರ್ ಆಫೀಸ್ ಓಪನ್ ಆಗಿಂದ ಮುಂಚೆ ನೀವು ಬೆಳಿಗ್ಗೆ ಏಳು ಗಂಟೆಗೆ ಬಂದ್ಬಿಟ್ರೆ ಹೆಂಗೆ ಸರ್? ಆಫೀಸ್ ಓಪನ್ ಮಾಡ್ಕೊಂಡೇ ಬರ್ಬೋದಾ ಇಲ್ಲ ಎಲ್ಲ ಸ್ಟೇಟ್ಮೆಂಟ್ ತಕೊಂಡು?
ಎಲ್ಲ ಮೆಂಬರ್ ಸಿಗ್ಬೇಕಲ್ಲ, ಮೆಂಬರ್ಗಳು ಸಿಗ್ಬೇಕಲ್ಲ.
ಹಾ? ಎಲ್ಲ ಎಲ್ಲ ಇರ್ತಾರೆ ಸರ್, ಊರಲ್ಲೇ ಇರ್ತಾರೆ, ಎಲ್ಲೂ ಹೋಗಲ್ಲ.
ಸರ್ ನಾ ಕೆಲಸಕ್ಕೆ ಹೋಗಿರ್ತಾರೆ.
ಬರ್ತೀವಿ ಒಂದ್
ಸರ್ ನಿಮಗೆ ಆರು ಅಲ್ಲ ಸರ್, ನೀವು ಏಳು ಗಂಟೆಗೆ ಬರ್ಬೋದಾ ಸರ್? ನೀವು ಏಳು ಗಂಟೆ ಆರು ಗಂಟೆಗೆ ಬಂದೆಲ್ಲ ಜನಗಳಿಗೆ ಎಬ್ಬರಿಸ್ಬೋದಾ ನೀವು? ರೂಲ್ಸ್ ಪ್ರಕಾರ ಮಾಡ್ಬೋದಾ ಸರ್ ನೀವು?
ಮಾಡ್ಬೋದು.
ಮಾಡ್ಬೋದಾ ಸರ್? ಯಾರು ಹೇಳಿದ್ ಸರ್?
ಸರಿನಾ?
ಹಾ.
ಏಳು ಏಳು ಗಂಟೆಯಿಂದಾನೇ ಕೆಲಸ ಮಾಡ್ಬೋದು ನಮ್ಗೆ ಏಳು
ಸರ್ ನೋಡಿ
ಸರ್ ಈಗ ನಮ್ಮ ಸಿಬಿಲ್ ಎಲ್ಲ ಫುಲ್ಲು ಡ್ಯಾಮೇಜ್ ಆಗ್ತಿದ್ದಾವೆ, ವಾರ ವಾರ ಕಂತು ಕಟ್ತಾ ಇದ್ದೇವೆ. ನಮಗೆ ದಯವಿಟ್ಟು ತಿಂಗಳಿಗೆ ಒಂದ್ಸತಿ ಕಟ್ಕೊಳ್ಳಿ, ಅಂದ್ರೆ ಪಾಸ್ಬುಕ್ ಕೊಟ್ಬಿಡಿ, ನಾವು ತಿಂಗಳಿಗೆ ಒಂದ್ಸತಿ ಕಟ್ಕೊಂಡ್ಬಿಡ್ತೀವಿ, ಸಿಬಿಲ್ ರೈಸ್ ಆಗುತ್ತೆ.
ಏನ್ ಹೇಳಿದ್ದು?
ಸಂಪೂರ್ಣ ಸುರಕ್ಷಾ ಕಾರ್ಡ್ ಮಾಡ್ಸಿದ್ವಿ ಸರ್, ಒಂದ್ ವರ್ಷ ಆಯ್ತು, ಎರಡ್ ತಿಂಗಳಿದೆ, ಇವಾಗ ಕಾರ್ಡ್ ಕೊಟ್ಟಿದ್ದೀರಾ.
ಕೊಡೋಗ್ರಿ ಈಗ ಡಾಕ್ಯುಮೆಂಟ್ಸ್ ಕೂಡ.
ಎರಡ್ ತಿಂಗಳಿದೆ ಅಲ್ಲ ಮೇಡಮ್, ನಮಗೆ ತಲೆ ಕಟ್ಟಿತಾ?
ನೋಡಿ
ಡಾಕ್ಯುಮೆಂಟ್ಸ್ ಕೊಟ್ಟು ಬರೋಗ್ರಮ್ಮ.
ಡಾಕ್ಯುಮೆಂಟ್ಸ್ ಕೊಟ್ಟು ಬರ್ತೀನಿ, ಹತ್ತು ತಿಂಗಳಿಗೆ
ಏನ್ ಹೇಳಿ ಲತಾಬಾಯಿ, ಏನ್ ಹೇಳಿ?
ಅಲ್ಲ ರೀ, ಏನಾರ ಮಾತಾಡಕ್ ಹೋದ್ರೆ
ಎಲೆಕ್ಷನ್ ಎಷ್ಟಾಗೈತೆ?
ಕಾರ್ಡ್ ಕೊಟ್ಟು ಹತ್ತು ತಿಂಗಳು ಕಾರ್ಡ್ ಮಾಡ್ಸಿ ಹತ್ತು
ನಾನ್ ಕಾರ್ಡ್ ಕೊಟ್ಟಿದ್ದೀನಿ. ಕೊಡಿ, ನಾನ್
ಅಮೌಂಟ್ ಎಷ್ಟಾಯ್ತು ಸರ್? ಎಷ್ಟು ತಿಂಗಳು ಕಟ್ಟಿದೀವಿ, ಎಷ್ಟು ವಾರ ಕಟ್ಟಿದೀವಿ ಅಂತ ಲೆಕ್ಕ ಬೇಕು.
ಇವಾಗ ಕೊಟ್ಟಿದ್ದೀರಾ.
ಈಗ ಕೊಡು, ನಾನು ಆಫೀಸಿಗೆ ಕೊಡ್ತೀನಿ ಅವನ್ನೆಲ್ಲ ಡಾಕ್ಯುಮೆಂಟ್ಸ್ ಕೂಡ.
ಅಲ್ಲ, ಸುರಕ್ಷಾ ಮಾಡ್ಸಿ ಎಷ್ಟು ತಿಂಗಳಿಗೆ ಕೊಡ್ಬೇಕು ಮೇಡಮ್ ಕಾರ್ಡ್ ನೀವು?
ಕಾರ್ಡ್ ಕರನ್ ದಸ್ ಮಿನನ್ ಕಾರ್ಡ್ ದಿನ
ಈಗ ಅಣ್ಣ ನಿನಗೆ ಹುಷಾರಿಲ್ದಂಗ ಈಗ ಒಂದ್ ತಿಂಗಳನ ಆಗಿದೆ.
ಮೇಡಮ್ ನನಗೆ ಅದು ಗೊತ್ತಿಲ್ಲ, ನೀವು ಮಾರ್ಚಲ್ಲಿ ಸುರಕ್ಷಾ ಮಾಡ್ತೀರಾ ಸರ್?
ಕೊಡ್ಬೇಕಲ್ಲ
ಸರ್ ತಿಮ್ಮಪ್ಪ ಸರ್, ಈಗ ಮಾರ್ಚಲ್ಲಿ ಕಾರ್ಡ್ ಮಾಡ್ತೀರಾ, ಕಾರ್ಡ್ ಎಷ್ಟು ದಿನ ಕೊಡೋದು ಸರ್ ನೀವು?
ಕೊಡೋಗ್ರಮ್ಮ.
ಒಂದು ಒಂದು ತಿಂಗಳು.
ಒಂದೂವರೆ ತಿಂಗಳಿಗೆ. ನಾನು ಮಾರ್ಚಲ್ಲಿ ಕಾರ್ಡ್ ಮಾಡ್ಸಿರೋದು ಮೇನಲ್ಲಿ ಕೊಡ್ಬೇಕಲ್ವಾ? ನನಗೆ ಕೊಟ್ಟಿರೋದು ಡಿಸೆಂಬರ್ ಅಲ್ಲಿ ಕೊಟ್ಟಿದ್ದಾರೆ, ಈಗ ಡಿಸೆಂಬರ್ ಎಂಡಿಗೆ.
ಈಗ ಅಣ್ಣ ಕೊಡೋಗ್ರಿಗೇನು ಇನ್ನು ನಾ ಮೂರ್ ತಿಂಗಳು
ಏನ್ ಸರ್?
ಇವಾಗ ಕ್ಲೈಮ್ ಕೊಡ್ಬೋದು, ಸಮಸ್ಯೆ ಇಲ್ಲ ಅದು.
ಕೊಡೋಗ್ರಿ. ನಾನು ಹೇಳಿ ಹೋಗಿದ್ದೀನಿ ಸರ್.
ಈ ಡಾಕ್ಯುಮೆಂಟ್ಸ್ ಎಲ್ಲಿದೆ ಅಂತ ಹುಡುಕ್ಲಿ ನಾವು? ಹಾಸ್ಪಿಟಲ್ ಬರ್ಸ್ಕೊಂಡಿದ್ದೀವಲ್ಲ ಡಾಕ್ಯುಮೆಂಟ್ಸ್ ಎಲ್ಲಿದೆ ಅಂತ ಹುಡುಕ್ಲಿ ನಾವು?
ನಾನ್ ಮಾಡಕ್ಕಾಗಲ್ಲ.
ಹ್ಮ್ ಇವೆಲ್ಲ ಮಾಡ್ಬೋದು ನೀವಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಬಂದು ಜನಗಳಿಗೆ ಎಬ್ಬರ್ಸ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದಲ್ಲ, ಅವೆಲ್ಲ ಮಾಡ್ಸಕ್ಕಾಗಲ್ಲ.
ಈಗ ಒಂದ್ ತಿಂಗಳ ತಂದು
ಒಂದೂವರೆ ತಿಂಗಳಿಗೆ ಕೊಡ್ಬೇಕು ನೋಡಿ, ಹತ್ತು ತಿಂಗಳು
ಎಪ್ಪತ್ತೊಂಬತ್ತು ವಾರ ಆಗಿದೆ.
ಈಗ ಏನೋ ಮಿಸ್ ಆಗಿದೆ ನನಗೂ, ನಾನು ಹುಡ್ಕೊಂಡ್ ತಂದಿದ್ದೀನಿ ತಾನೆ. ಕೊಡೋಗ್ರಿ, ರಾತ್ರಿ ನಾಲ್ಕಲ್ಲ ಕೊಟ್ಟೋಗಿ.
ಎಪ್ಪತ್ತೊಂಬತ್ತು ವಾರ ಆಗಿತ್ತೆ. ಇಲ್ಲಿ ಇಲ್ಲಿವರೆಗೂ ನೀವು ಅಮೌಂಟ್ ಕಟ್ಟಿರೋದು
ಒಂದು
ಒಂದ್ ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ದೀರಾ.
ಹ್ಮ್ ಹೇಳಿ.
ಒಂದ್ ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ರೂಪಾಯಿ ಸಾಲ. ಮತ್ತೆ ಒಂಬತ್ತು.